ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? Welcome or welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ವೀಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವೀಡಿಯೋನ ಕೊನೆ ತನಕ ನೋಡಿ. ಈ ಉರಿ ಉರಿ ಬಿಸಿಲಲ್ಲಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ನನ್ನ ಬಾಲ್ಯದ ಗೆಳತಿ, ನನ್ನ ಫ್ರೆಂಡು ಮದುವೆ ಇರೋದ್ರಿಂದ, ಇವತ್ತಿನ ಮೊದಲನೇ ದಿವಸ ಆಗಿರೋದ್ರಿಂದ ಅದ್ರದ್ದು ಆಸೆ ಇದೆ. ಅದಕ್ಕೋಸ್ಕರ ಊರೊಳಗೆ ನಾನು ಪಾಪುನು ಕರ್ಕೊಂಡು ಹೋಗ್ತಾ ಇದ್ದೀನಿ ಬಿಸಿಲಲ್ಲಿ. ಇದು ನೋಡಿ, ಊರೊಳಗೆ ಹೋಗ್ಬೇಕಾದ್ರೆ ಇದೊಂದು ಪುಟ್ಟ ವೀಡಿಯೋ ಮಾಡಿದೆ. ಇದು ನಮ್ಮದು ಹಳೆ ಮನೆ, ನಾವು ಫಸ್ಟ್ ಇದ್ದಂಥ ಮನೆ ಇದು. ಸೊ ಹಂಗೆ ಹಿಂಗೆ ಆಡ್ಕೊಂಡು ಆ ಬಿಸಿಲಲ್ಲಿ ಮನೆ ಹತ್ರ ಬಂದರೆ, ಮನೆ ಹತ್ರ ಇನ್ನೂ ಏನೂ ರೆಡಿನೇ ಆಗಿಲ್ಲ. ಅವಳು ನೋಡಿದರೆ, ಮದುವೆ ಹೆಣ್ಣು ನೋಡಿದರೆ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಫೋಟೋಗ್ರಾಫ್ ಬಂದರು, ಅವ್ರು ಬಂದರು, ಇವ್ರು ಬಂದರು. ಅಲ್ಲಿ ಹೋಗಿ ನೋಡಿದರೆ ಅವರೆಲ್ಲ ಇನ್ನೂ ಏನೋ ರೆಡಿ ಮಾಡ್ತಾ ಇದ್ದಾರೆ. ಮದುವೆ ಹೆಣ್ಣೇ ಬಾಳೆಹಣ್ಣು ಕುಯ್ತಾ ಇದ್ದಾಳೆ ಪಾಪ, ಇನ್ನೂ ಮದುವೆ ಹೆಣ್ಣು ರೆಡಿನೇ ಆಗಿಲ್ಲ. ಮತ್ತು ಈ ಶಾಸ್ತ್ರಕ್ಕೆ ಬೇಕಾಗಿರೋದೆಲ್ಲನೂ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ತಾಯಿದ್ರು ಅವ್ರ ಆಂಟಿ, ಅವ್ರ ಅತ್ತೆ ಅವರೆಲ್ಲ. ಸೊ ಹಾಗೆ ಒಂದು ಪುಟ್ಟ ವೀಡಿಯೋ ಮಾಡ್ಕೊಂಡೆ. ಆ ಆಂಟಿ ಅವರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ವೀಡಿಯೋಸ್ ಮಾಡ್ತಾಯಿದ್ದೀಯಾ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು ಆಂಟಿಯವರೆಲ್ಲರೂ. ಸೊ ಮದುವೆ ಹೆಣ್ಣು ರೆಡಿ ಮಾಡೋಣ ಅಂತ ಕರ್ಕೊಂಡೋಗಿ ಆಲ್ಮೋಸ್ಟ್ ನಾನೇನು ರೆಡಿಯಾಗಿತ್ತಿಲ್ಲ, ಅವಳನ್ನು ರೆಡಿ ಮಾಡಿ ಫಸ್ಟು ಅವಳನ್ನೆಲ್ಲ ರೆಡಿ ಮಾಡಿಬಿಟ್ಟು ದೇವಸ್ಥಾನ ಹತ್ರ ಹೋಗಬೇಕಲ್ವ, ಹಾಗಾಗಿ ಫೋಟೋಗ್ರಾಫರೆಲ್ಲ ಬಂದಿದ್ದರು. ಅಷ್ಟೊತ್ತಿಗೆ ಅವಳು ರೆಡಿ ಮಾಡಿಬಿಟ್ಟು ನಾವೇ ಸಿಂಪಲಾಗಿ ರೆಡಿ ಮಾಡಿದ್ದು, ಯಾರೂ ಮೇಕಪ್ ಅವ್ರೇನು ಇತ್ತಿಲ್ಲ. ಸೊ ನಾನು ಕ್ವಿಕ್ಕಾಗಿ ರೆಡಿ ಮಾಡಿಬಿಟ್ಟು ಅವಳು ಫೋಟೋಶೂಟ್ ಮಾಡ್ತಾಯಿದ್ರು ಫೋಟೋಗ್ರಾಫರ್ ಅವರು. ನಾವು ರೆಡಿಯಾಗಿ ಅರಿಶಿನ ಶಾಸ್ತ್ರ ಫಸ್ಟ್ ಮಾಡೋಣ ಬೇಗ ಅಂತ ಹೇಳ್ಬಿಟ್ಟು ಬೆಳಕಿದ್ದಾಗಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ರು. ಅದು ನೋಡಿದರೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು ನೋಡಿ ಹೊರಗಡೆ. ನಾನು ನನ್ನ ಫ್ರೆಂಡು ಇನ್ನೊಬ್ಬಳು ಬಂದಿದ್ಲು, ಅವಳನ್ನ ಫೋಟೋ ತೆಗಿ ಅಂತಿದ್ಲು, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದೆ ಅಂತೇಳ್ಬಿಟ್ಟು ಬೈದ್ಲು. ಅಲ್ಲಿಂದ ಆದ ತಕ್ಷಣ ದೇವಸ್ಥಾನಕ್ಕೆ ಹೊರ್ಟು ಬಂದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ಅಂದರೆ ನಾಳೆ ಧಾರೆ ಮುಹೂರ್ತಕ್ಕೆ ಇಡುವಂಥ ಎಲ್ಲನೂ ಪೂಜೆ ಮಾಡೋಕ್ಕಿಟ್ಟು, ಆಮೇಲೆ ಬ್ರೈಡ್ ಅಂತ ಹೇಳ್ಬಿಟ್ಟು ಟೀಮ್ ಬ್ರೈಡ್ ಅಂತ ಬರೆಯೋಕ್ಕೆ ಕೂಲಿಂಗ್ ಗ್ಲಾಸ್ಗೆ ವೈಟ್ನರ್ ಕೇಳಿದರು. ವೈಟ್ನರ್ ಸಿಗ್ದಲೇ ಎಂಥ ಟ್ಯಾಲೆಂಟೆಡ್ ನಾವು ಅಂದರೆ, ಈ ಸುಣ್ಣ ಇರುತ್ತಲ್ಲ, ಆ ಸುಣ್ಣನ ಸ್ವಲ್ಪ ನೀರು ಹಾಕ್ಬಿಟ್ಟು ಬರೆದ್ಬಿಟ್ಟು ಅದರಲ್ಲೇ ಟೀಮ್ ಬ್ರೈಡ್ ಅಂತ ಹೇಳ್ಬಿಟ್ಟು ಬರೆದಿದ್ದು. ಸೊ ಹಂಗೆ ಹಿಂಗೆ ಮಾಡಿ ಲಾಸ್ಟಿಗೆ ಎಲ್ಲನೂ ಪ್ರಿಪೇರ್ ಮಾಡಿದ್ವು. ಅದೆಲ್ಲ ಆದಮೇಲೆ ಅರಿಶಿನ ಶಾಸ್ತ್ರ ಮಾಡೋಕ್ಕೆ ಸ್ವಲ್ಪ ಟೈಮೇ ಆಗೋಯಿತು. ಬೆಳಕಿದ್ದಾಗಲೇ ಮಾಡೋಣ ಅಂದ್ಕೊಂಡು ಆದರೂ ಟೈಮ್ ಆಗೋಯಿತು. ಅದರಲ್ಲಿ ಬೇರೆ ಮಧ್ಯದಲ್ಲಿ ಕರೆಂಟ್ ಬೇರೆ ಹೋಗಿತ್ತು. ಹಾಗಾಗಿ ತುಂಬ ಅಂದರೆ ತುಂಬ ಟೈಮ್ ಆಗೋಗಿತ್ತು. ಸೊ ಜನ ಎಲ್ಲ ಬರ್ತಾಯಿದ್ರು ಫಸ್ಟು ಹಸೆ ಹಾಕೋಕ್ಕೆ ಅಂತ. ಕತ್ತಲೆ ಬೇರೆ ಆಗಿತ್ತು. ಅದರಲ್ಲಿ ಜನ್ರೇಟ್ರ್ ಎಲ್ಲ ತಗೊಬಂದು ಹಾಕಿಬಿಟ್ಟು ಲಾಸ್ಟಿಗೆ ಕರೆಂಟೇ ಬಂತು. ಆಮೇಲೆ ಲಾಸ್ಟಿಗೆ ವೀಡಿಯೋ ಮಾಡೋ ಟೈಮಿಗೆ ನಾನು ಯಾರ ಕೈಲಿ ಒಂದು ಸಣ್ಣ ಹುಡ್ಗನ ಕೈಲಿ ಕೊಟ್ಬಿಟ್ಟು ಫೋಟೋ ವೀಡಿಯೋ ಮಾಡಿದ್ದೀನಿ. ಸೊ ಅವಳು ಹೋಗಿ ರೆಡಿ ಆಗೋಷ್ಟರಲ್ಲಿ ನಾನು ಇಲ್ಲಿ ಹಸೆ ಬರೀತಾಯಿದ್ರು. ಹಸೆದೊಂದು ಪುಟಾಣಿ ವೀಡಿಯೋ ಮಾಡ್ಕೊಂಡಿದ್ದೆ. ಹಸೆಲಿ ಜನ ಎಲ್ಲ ಬರ್ತಾಯಿದ್ರು. ಅವಳು ಹಸೆ ಅವ್ರ ಮನೆ ನೆಲನೂ ಬಿಳಿದಾಗಿರೋದ್ರಿಂದ, ಅಕ್ಕಿನೂ ವೈಟ್ ಕಲರ್ ಇರೋದ್ರಿಂದ ಕಾಣಿಸ್ತಾನೆ ಇತ್ತಿಲ್ಲ. ಸೊ ಅವ್ರು ಹೇಗೋ ಬರಿತಾಯಿದ್ರು. ಅವ್ರು ಬರೋ ಅಷ್ಟೊತ್ತಿಗೆ ನಾವು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾವು ಹಾಗೆ ಸಿಂಪಲಾಗಿ ಒಂದು ಟಚಪ್ ಹಾಕ್ಕೊಂಡು ನಾವು ಡ್ರೆಸ್ ಚೇಂಜ್ ಮಾಡಿದ್ದು. ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಟ್ವು. ಯಾಕಂದರೆ ಇವತ್ತಿನ ಬರೀ ಅರಶಿನ ಶಾಸ್ತ್ರ ಹಸೆದು ಮಾತ್ರ ವೀಡಿಯೋ ಮಾಡ್ತಿದ್ವಿ. ಇನ್ನು ಎರಡು ವೀಡಿಯೋ ಅಂದರೆ ನಾಳೆ ದಿವಸದ್ದು 2 ದಿವ್ಸದ ವೀಡಿಯೋ ಆಗಿರುತ್ತೆ. ಸೊ ಇದು ನಾನು ಹೇರ್ ಸ್ಟೈಲ್ ಬಚ್ಚಿದೆ, ಎಲ್ಲ ರೆಡಿ ಇತ್ತು. ಹೇರ್ ಸ್ಟೈಲು ಸ್ವಲ್ಪ ಟೈಮ್ ಆಗೋಗಿತ್ತು. ಹೇರ್ ಸ್ಟೈಲೆಲ್ಲ ನಾನು ಬಚ್ಚಿದೆ. ಸೀರೆ ಮೊದಲೇ ಪ್ರಿಪೇರ್ ಮಾಡಿಸ್ಕೊಬಂದಿದ್ರು. ಸೊ ಹಾಗಾಗಿ ಏನು ಕಷ್ಟ ಆಗಲಿಲ್ಲ, ಸ್ವಲ್ಪ ಈಸಿನೇ ಆಗೋಯಿತು. ಬೇಗ ಬೇಗ ಸೀರೆ ಎಲ್ಲ ಉಡ್ಸಿ ಜನ ಎಲ್ಲ ಬಂದವರೆಲ್ಲ ಹೋಗ್ತಾಯಿದ್ರು, ಟೈಮ್ ಆಗಿದೆ ಅಂತ. ಸ್ವಲ್ಪ ಮಳೆ ವಾತಾವರಣ ಇದ್ದಿದ್ದರಿಂದ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗೋಗಿತ್ತು. ಎಲ್ಲ ರೆಡಿ ಆದಮೇಲೆ ಜನ ಎಲ್ಲ ಬಂದಿದ್ದರು. ಅಷ್ಟೊತ್ತಿಗೆ ಅವಳೆಲ್ಲ ಬಂದಮೇಲೆ ಎಲ್ಲರಿಗೂ ಕಾಲಿಗೆ ಬಿದ್ದು, ಮದುವೆ ಅಂದಮೇಲೆ ಇದೆ ಅಲ್ವ ಸ್ಟಾರ್ಟಿಂಗು, ಎಲ್ಲರಿಗೂ ಕಾಲಿಗೆ ಬೀಳಬೇಕು, ಕೈ ತೊಳ್ಕೊಂಡು ಪೂಜೆ ಕೂರಿಸ್ಕೊಳ್ಳೋಕ್ಕೆ ಸ್ವಲ್ಪ ಲೇಟಾಗಿತ್ತು. ಅವಳದ್ದೆಲ್ಲ ಆದಮೇಲೆ ನಾವು ರೆಡಿ ಆಗಿತ್ತು. ಹುಡುಗಿದ ಹಸೆ ಮೇಲೆ ಕೂರಿಸಿ ಹಸೆ ಎಲ್ಲ ಹಾಕಿದರು. ನಾವು ಮೊದಲೇ ಟೈಮಾಗಿ ಹೋಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಊಟ ಮಾಡ್ಕೊಟ್ಟು ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಅದು ಹಿಂದೆ ಹಳ್ಳಿ ಸೈಡು ಈ ಹಾಡು ಹೇಳೋದೆಲ್ಲ ಮರ್ತೇ ಹೋಗ್ಬಿಟ್ಟಿದೆ ಎಲ್ಲರಿಗೂ. ಈಗ ಕೇಳಿಸ್ಕೊಂಡು ಯಾವ ಥರ ಇದೆ ಕೇಳಿ ತುಂಬ ಖುಷಿ ಆಯಿತು.
ಅಜ್ಜಿ ಕೊಡು.
ಈ ಥರ ಹಾಡುಗಳು ಕೇಳಿ ತುಂಬ ದಿವಸನೇ ಆಗೋಗಿತ್ತು. ಸೊ.